ಕಲ್ಯಾಣ ಅಕ್ಕ, ಕೆಲಸದೆಲ್ಲ ಮುಗಿತಾ? ಅಯ್ಯ ಮುಗಿತಲೆ. ಅಂದಂಗ ನಿಂದು? ನಂದು ಆಗ್ಯದ ನೀನ್ ಯಾಕ? ಅದಕ್ಕೆ ಎಲ್ಲನೂ ಬಂದು ಇಲ್ಲಿ ಕೂತು ಮಾತು ಹೇಳಕತ್ತೀನಿ. ಎಲ್ರ ಕೆಲಸ ಇಟ್ಕೊಂಡು ಕಿಸಿದ್ರೆ ಏನದ, ಇನ್ನೊಬ್ಬರ ಮನೆ ಮುಂದೆ ಬಂದು ಕೂತು ಮಾತು ಹೇಳ್ತೀನಿ ಅಂದ್ರೆ ಆಕೈತೆ? ಹ್ಞೂ, ನೀ ಅದು ಬರಬರ್ನೆ ಬಿಡು, ಅದು ಆಗಂಗಿಲ್ಲ. ಹ್ಞೂ ನೋಡ ನೀನ್ ಯಾಕ, ಅಲ್ಲ ಇಟ್ಟು ದಿನ ನೋಡು, ಒಂದು 3-3.5 ತಿಂಗಳ ಅಂತಿನ. ಹಾ, 3-3.5 ತಿಂಗಳ ಎಲ್ಲ ಒಟ್ಟು ಬರ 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 ಕೆಲಸ ಮಾಡ್ಕೊಂಡು ಟಿವಿ ಮುಂದೆ ರಿಮೋಟ್ ಹಿಡ್ಕೊಂಡು ಕೂತು ಬಿಡ್ತಿದ್ದೇವ. ಈಗ ಏನದ, ಏನ್ ನೋಡೋದು ಏನ್ ಬಿಡೋದು? ಆ ಧಾರಾವಾಹಿಗಳ ಒಂದು ತೋರ್ಸಂದ್ರ 20 ತೋರಿಸ್ತಾರ. ಒಂದು ಮನಿ ಮಾಡ್ಕೇಸಿದ್ರ ಏನಂತಾರಲೇ ಅದಕ್ಕೆ ಅನ್ನಕ್ ಬರೋತ್ತಾಳ ಅನ್ನೆ ಕಲ್ಯಾಣವಕ್ಕ. ಅದ ಒಂದು ಮನಿ ಮುರಿದು 9 ಮನಿ ಮಾಡೋದು. ಹ್ಞೂ, ಕಡೆ ಕಡೆ ನೋಡ ನೀನ್ ಯಾಕ, ಅಲ್ಲ ಧಾರಾವಾಹಿಗಳದಾಗ ಕಂತ ತೋರಿಸ್ತಾರ. ಧಾರಾವಾಹಿ ನೋಡಕತ್ರ ಮನೆ ಗಂಡ ಮಕ್ಳು ಬೈ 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 ಬೈಕೋತ ಕುಂದಿರ್ತಾವ. ಅದು ಏನ್ ನೋಡ್ತೀರಿ ನಿಮ್ಮ, ಅದು ಹಂಗಾಯ್ತು ಇದು ಹಿಂಗಾಯ್ತು, ಈಕಿ ಅವನಿಗೆ ಲವ್ ಮಾಡ್ಯಾಳ, ಈಕಿ ಇವನಿಗೆ ಲವ್ ಮಾಡ್ಯಾಳ, ಆಕಿ ಅವ್ನ ಇಟ್ಕೊಂಡಾಳ, ಈಕಿ ಇವ್ನ ಇಟ್ಕೊಂಡಾಳ ಅಂತ ಹೇಳಿ ಕಿಸಿದ್ರ ಅವ್ರ ಏನದ ಅದು ನೋಡಕತ್ರ ಅವ್ರ ಹಂಗೆ ಹೇಳಿ ಬೈಕೋತ ಅವ್ರು ಬರ್ತಾರ. ಹ್ಞೂ ಬಿಡ ನೀನ, ಆ ಗಂಡ್ಮಕ್ಳು ಏನ್ ಹೇಳ್ತಾರಲ್ಲ ಅದು ಬರಬರಿನೇ ಅದ. ಆ ಗಂಡ್ಮಕ್ಳು ಹೇಳ್ದಂಗೆ ಮಾಡ್ತಾವು, ಮತ್ತೇನ್ ಮಾಡೋದಿನ್ನ? ಹ್ಞೂ ನಾನೇ ಯಾಕ, ಅಲ್ಲ ಇಟ್ಟು ದಿನ ಧಾರಾವಾಹಿ ಹೋಗಿತ್ತು, ಎಲ್ಲ ಹೋಗಿತ್ತು, ಒಂದು 3-3.5 ತಿಂಗಳು ಬಿಗ್ ಬಾಸ್ ಇತ್ತು. ಎಂತ ಚಂದ ಎಲ್ಲ ಕೆಲಸ ಮಾಡೋದನ್ನ ಏನು ಬಿಗ್ ಬಾಸ್ ಟೈಮ್ ಆಗ್ಬಿಟ್ರಾಗ ಎಲ್ಲ ಅಡಿಗೆ ಮಾಡ್ಕೊಂಡ್ಬಿಡಕ್ಕೆ, ನಾರೇ ಅಡಿಗೆ ಮಾಡ್ಕೊಸಿ ನೋಡ್ಕೊತ ಕೂತ್ಬಿಡಕ್ಕೆ. ಅದ್ರಾಗ ಅವ ಗಿಲ್ಲಿ ಗಿಲ್ಲಿ ನೋಡಿದಿಲ್ಲ ಹೆಂಗ್ ಮಾಡ್ತಿತ್ತು, ಹೆಂಗ್ ಸುದ್ದಿ ಏನ್ ಸುದ್ದಿ ಏನಿನ ಯಾಕ, ಅಲ್ಲ ರಘುನ ಮ್ಯಾಗ ಹೆಂಗ್ ಬಿದ್ದದಾಡ್ತಿತ್ತು ನೋಡಿ ಇಲ್ಲವ. ಹ್ಞೂನ, ಅಲ್ಲ ನನ್ನ ಗಂಡ ಏನೈತಿ ಅದು ಬಿಗ್ ಬಾಸ್ ಹತ್ತಿ ತಡಕಿಲ್ಲ ಕೂತ್ ಬಿಡೋರು. ಊಟ ಮಾಡಿ ಏನೊಂದೊಂದು ಅಡಿಗೆ ಒಂಜರ ಒಂದೊಂದು ಅಡಿಗೆ ಲೇಟ್ ಆದ್ರೆ ಸಾಕು ಬೈಕೋತ್ ನಿಂತು ಬಿಡವ. ಅಲ್ಲ ಇವ್ ಹೆತ್ತಿ ಅಲ್ಲ ಜಲ್ದಿ ಅಡಿಗೆ ಮಾಡ್ಕೊಳಕ್ ಏನಾಗಿದೆ ನಿನಗ? ಆ ಇನ್ನೊಂದು ನಾವು ಬಿಗ್ ಬಾಸ್ ಹತ್ತಿದ ಹೇಳ ನೋಡು ಹೇಳದಾಗ ಏನೈತಿ, ಏ ಊಟಕ್ಕೆ ಬರ್ರಿ ಊಟಕ್ಕೆ ಬರ್ರಿ ಅಂತ ಜೀತನ್ ಕೂತ್ ಕುಂದಿರ್ತಿ. ಅಲ್ಲ ಅದು ಚಾಲು ಆಗ್ಬಿಟ್ರೆ ಊಟ ಹಾಕಿ ಕೊಡಕ್ ಬರ್ಲ ನಿನಗೆ ತೇಸಿ ಒಟ್ಟ ನನ್ನ ಗಂಡ. ಅಯ್ಯ ಗಂಡ್ಮಕ್ಳ ಅಟ್ಟೆ ಯಾಕ ನೀನ್ ಯಾಕ, ಈ ಹುಡುಗರು ಹುಡುಗರು ಅವ್ಯಾವ. ಅಲ್ಲ ಅದು ನೋಡಾಕತ್ತು ಅಂದ್ರ ಅದು ಮುಗೀತನೂ ಆ ಕಡೆ ಈ ಕಡೆ ಹೊಟ್ಟೆ ಹಾಕಿದಿಲ್ಲ ಅವರು. ಬೆಕ್ಕಾದಟ್ಟೋದ್ರು ಬೆಕ್ಕಾದಟ್ಟು ಅವ್ರ ಮುಂದೆ ಕೂತ್ ಕೇಸಿಂದ್ರೆ ಏನಾರ ಶಂಕ ಕುಟ್ಟು ಏ ಹೇ ಒದರಿದ್ರ ಹಾ ಇಲ್ಲ ಹೂ ಇಲ್ಲ. ಹ್ಞೂ ನಾನಿನ ಯಾಕ ಅದೆಲ್ಲ ನೋಡು, ಆಕಿ ಯಾರ ಅವ ಯಾರ ಗಿಲ್ಲಿ ಮತ್ತೆ ರಕ್ಷಿತಾ, ಅವ ಯಾರ ರಘು ಅಣ್ಣ ಮತ್ತೆ ಇನ್ನೊಬ್ಬ ಯಾರ ಆಕಿ ಗಿಲ್ಲಿ ಏನದ ಏನ ತೋರ್ತಿನ್ನಲ್ಲ ನೀನ್ ಯಾಕ, ಕಾವು ಹ್ಞೂ ಕಾವು ಕಾವು ಅಂತಿನ್ನಲ್ಲ ಆಕಿ ಉಸಿರು ಹೋದ್ರ ಚಂದ ಆಡ್ತಿದ್ರು ನೋಡ ನೀನ್ ಯಾಕ ಅವ್ರದ್ರಾಗ ಆಟ. ಹೂನಲೆ ಅದು ಗಿಲ್ಲಿ ಏನೈತಿ ಪಾಪ ಆಕಿ ಎಟ್ ಜೀವ ಮಾಡ್ತಿತ್ತು ಏನ್ ಸುದ್ದಿ ಅದಕ್ಕೆ ಏನ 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 ಅಂದಿಲ್ಲ ಕಾವ ಏನ್ ಕೀವ ಕಕ್ಕಿಗಿ ಎಂತ ಚಂದ ಏನದ ಎಟ್ ಜೀವ ಮಾಡ್ತಿತ್ತು ಎಟ್ ಸಪೋರ್ಟ್ ಮಾಡ್ತಿತ್ತು. ಅದಕ್ಕ ಏನ್ ಮಾಡಿದ್ರು ಪಾಪಕ್ಕೆ ಏನದ ಅವ್ನು ಸೇರ್ತಿದ್ದಿಲ್ಲ ಒಂಥರ ಹೆಂಗಪ್ಪ ಸೇರ್ಲಾರ್ದಕ್ಕೆ ಮಾಡ್ತಿಳಕ್ಕಿ ಅವನಿಗೆ. ಹ್ಞೂ ನಾನು ಯಾಕ ಅದು ಎಂತ ಚಂದ ಕಾವು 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 ಅನ್ಕೋತೇನದ ಬೆನ್ ಹತ್ತಿದ ಬೇತಾಗಪ್ಪೆ ಆಕಿ ನಿಂದ ತಿರುಗಾಡವ. ಅವನು ಎಲ್ಲಾರನ್ನ ಬಿಡವ, ಆಕಿ ನಿಂದ ತಿರುಗಾಡ್ತಿದ್ನಂದ್ರುನು ಆಕೆ ಅವನಿಗೆ ಕ್ಯಾರಿ ಹತ್ತಿಲ್ಲ ನೀನ್ ಯಾಕ. ಆಕಿ ರಕ್ಷಿತಾ ಅಂದೋಡ ಅದಕ್ಕೆ ಏನೋ ಒಂದು ಮಾತಂದ್ರ ಆಕಿ ಅದ ಆಯ್ಕ ಅದು ನಾವ್ ಇಷ್ಟಪಡೋಕಿನ ನಮ್ಮನ್ನ ಇಷ್ಟಪಟ್ಟೋರ್ ಜೊತೆ ನಾವ್ ಇದ್ರೆ ಚಂದ ಇರ್ತದ ಜೀವನ ಅಂತ ಹೇಳಿದ್ಲಕ್ಕಿ. ಕದ ನೋಡು ಕದ ನೋಡು ನೀನ. ಅಲ್ಲ ಆ ಸಣ್ಣ ಹುಡುಗಿಗೆ ಅಟ್ ತಿಳುವಳಿಕೆ ಐತಿ, ಆ ಹುಡುಗಿ ಅದಕ್ಕೆ ಕನ್ನಡ ಬರ್ಲಿಕ್ಕಂದ್ರೂ ಗನ ತಿಳುವಳಿಕೆ ಇತ್ತು ನೋಡ ಆ ಹುಡುಗಿಗೆ, ಭಾರಿ ತಿಳುವಳಿಕೆ ಇತ್ತದ. ಮತ್ತ ಮಾತ್ ಹೆಂಗ ಆಡ್ತಿಳ ಅಂದಿಕಿ ಪೂರ್ತಿ ಆಕಿನ ಮಾತ್ನೆ ಹೆಂಗಂದ್ರ ಪೂರ್ತಿ ಒಂದ್ ಅರ್ಥ ಇರ್ತಿತ್ತು ಹಂಗ ಮಾತಾಡಕಿಕಿ. ಎಂತ ಅರ್ತಿರು ಮಾತು ಮಾತಾಡಿದ್ರು ಯಾಕ ಹುಡುಗಿ ಒಂದ್ಸಲ ಹಂಗೆ ಮಾಡ್ತಿತ್ತಾನೆ ಟಿಕ್ ಟಿಕ್ಕಿದ್ರಗಪ್ಪೆ ಅಲ್ಲಲೇ ಆಕೆ ಟಿಕ್ಕಿದ್ರಗಪ್ಪೆ ಮಾಡ್ತಿಳು. ಅಯ್ಯ ನೋಡಿಲ್ಲ ಅನ್ನಿ. ಅಲ್ಲ ಆಕಿ ಯಾರು ರಾಶಿಕಾಗ ಕಾವ್ಯಾಗ ಆಕಿ ಸ್ಪಂದನಾಗ ಗಂಟ ಬಿದ್ದಿಳು ಒಟ್ಟ ಅವು ಮೂರಕ್ಕ ಏನ ಅಂತ. ಅದು ಒಂದಿನ ನಾಮಿನೇಟ್ ಏನು ನಾಮಿನೇಷನ್ ನಾಮಿನೇಟ್ ಹುಡುಗ ನಮ್ಗೆ ಅನ್ನಕ್ ಬರುದಿಲ್ಲ ಅವು. ಅದು ಮಾಡಾಕ್ ನಿತ್ತಕರ ಅದು ನೋಡಿದಿರು ಏಸು ಸಲ ಆಕಿ ಆಕಿ ಕಾವ್ಯನ ಹೆಸರು ತಗೊಂಡ್ಲು, ಆ ಧನುನ್ ಜೊತೆ ಕಾವ್ಯನ ಹೆಸರು ತಗೊಂಡ್ಲು, ಅಶ್ವಿನಿ ಅಶ್ವಿನಿ ಇನ್ನೊಬ್ಬರನ್ನ ಇಬ್ಬರನ್ನ ಯಾರು ನಿಂದ್ರಿಸಿದ್ರಲ್ಲ ಅವ್ರ ಜೋಡೇನು ಆಕೆ ಕಾವ್ಯನ ಹೆಸರು ತಗೊಂಡ್ ಕಿಸಿ ನಾಮಿನೇಟ ಏನು ನಾಮಿನೇಷನ್ ಸುಡುಗಾಡೋದು ಅದನ್ನ ಮಾಡೇ ಮಾಡಿಲ್ಲ ಕರೆ. ಅವನಿಗೆ ಇಲ್ಲಿ ಆಕಿನ ಬಿಟ್ಟು ಕೊಡ್ಲೇ ಇಲ್ಲ, ಕಡೆಗೆ ಆಕಿನೇ ಸೇವ್ ಮಾಡ್ದ. ಅಯ್ಯ ಅಲ್ಲೆಲ್ಲ ಏನು ಅಂತಾರಲ್ಲ ಅದ್ರಾಗ, ಅವ್ರಿಗೆ ಅನ್ಸಿದ್ದು ಇವ್ರು ಹೇಳದತ್ತ, ಇವ್ರಿಗೆ ಅನ್ಸಿದ್ದು ಅವ್ರು ಹೇಳದತ್ತ, ಹಂಗೇನ ಮತ್ತೆ ಆಕಿಗೆ ಅನ್ಸಿದ್ದ ಆಕಿ ಹೇಳ. ಅಲ್ಲ ನೀನೆ ಕಾಲಿನ ಹೇಳ್ತಾಳ ಅಲ್ಲ, ಒಂದ್ ಸಲ ಅಲ್ಲ ಎರಡ್ ಸಲ ಅಲ್ಲ ಮೂರ್ ಮೂರ್ ಸತಿ ಒಯ್ಕಿಸಿಂದ್ರ ರೀತಿ ಆಕಿಗಿದ್ರ ಈಕಿನ ಹೊರಗೆ ಹಾಕ್ರಿ ಅತ್ತೀಸಿ ಹೇಳ್ಕೊತ ನಿಂತ್ರೆ ಹೆಂಗ? ಆ ಕೇಳ್ತಾನ ಇಲ್ಲಿ ಆಕಿನ ಯಾಕೆ ಬಿಟ್ಟು ಕೊಟ್ಟಾನ ಹೇಳು? ಬಿಟ್ಟು ಕೊಡ್ಲಿಲ್ಲ, ಕಡೆಗೆ ತಾನೇ ಏನದ ಗಪ್ಪ ಹೋಗಿ ಕೂತು. ಅಯ್ಯ ಬಿಡಲೆ, ಅಲ್ಲ ಒಂದ್ ಹೊತ್ತಿಗಿದ್ದ ಮನುಷ್ಯ ಇನ್ನೊಂದ್ ಹೊತ್ತಿಗೆ ಇರ್ತಿದ್ರು ಅಲ್ಲಿ. ಅದು ಎಲ್ಲಾರು ಎಷ್ಟು ಮಂದಿ ಇದ್ರು ಹುಟ್ಟು ಮಂದಿ ಹಂಗೆ, ಒಂದ್ ತಾಸು ಚಂದಿರು ಒಂದ್ ತಾಸು ಏನದ ಹುಟ್ಟು ಕುಡ್ಕಿಸಿನ ಜಗಳ ಮಾಡು, ಒಂದ್ ತಾಸು ಗಂಡ ಮಕ್ಳು ಚಂದ ಇದ್ರೆ ಹೆಣ್ಮಕ್ಳು ಜಗಳ ಮಾಡ್ತಿದ್ದು, ಹೆಣ್ಮಕ್ಳು ಚಂದ ಇದ್ರೆ ಗಂಡ ಮಕ್ಳು ಜಗಳ ಮಾಡ್ತಿದ್ದು. ಅದ್ರಾಗ ಕರ್ಕರೆ ಇದ್ದಂಗೆ ಇದ್ದಾವಂದ್ರ ಗಿಲ್ಲಿ ಒಬ್ಬನೇ ನೋಡ ನೀನೇ ಯಾಕ. ಅದು ಮಾತ್ರ ಖರೆ ಅದ. ಅವ ಯಾರು ಏನಂದ್ರೇನು ಬಿಟ್ರೇನು ಒಟ್ಟೇ ತಲೆ ಕೆಡಿಸ್ಕೋತಿಲ್ಲ. ಆಟ ಸುಮ್ಮ ಯಾರಿಗೇನು ಮಾತಾಡ್ಬೇಕು, ಸುಮ್ಮ ಕಡ ಮುಡಿ ಮಾತಾಡಿಕಿಸಿದ್ರೆ ಏನದ ಸರ್ಕೊಂಡ್ಬಿಡ್ತಿದ್ದ, ತಲೆನೇ ಕೆಡಿಸ್ಕೊತಿಲ್ಲ. ಅವ್ರ ಜಗಳಕ್ಕೆ ಬರ್ತಾರ ಅನ್ನೋದು ಇರ್ತಿದಿಲ್ಲ, ಅವ್ರ ಜಗಳ ಮಾಡ್ತಾರಲ್ಲ ಅಂತಿದಿಲ್ಲ, ಅವ್ರಿಗೆ ನೋವು ಆಗ್ತದಲ್ಲ ನಾ ಮಾತಾಡಿದ್ರ ಅಂತಿದಿಲ್ಲ, ಏನ್ ಅಂತಿಲ್ಲ. ತನಗೇನು ಅನಿಸ್ತದ ಅದನ್ನ ಕಡ ಮುಡಿ ಮಾರಿ ಕೊಡ್ದಂಗೆ ಹೇಳ್ಬಿಡ್ತಿದ್ದವ. ಅಂತೇನು ಅದು ಯಾವ್ದ ಮೊದಲಿಗೆ ಒಂದು ನಾಯಿ ಹಿಡ್ಕೊಂಬಂದಿತ್ತಲ್ಲ ಇವ, ಇದು ನಾಯಿ ಅಂತ ನೋಡ್ಯವ ನಾನು. ಅದು ಏನೋ ಅದಕ್ಕೆಲ್ಲರೂ ಏನೋ ನಾಯಿ ಸತೀಶ ನಾಯಿ ಸತೀಶ ಅಂತಿದ್ರಲ್ಲ ಅವ್ರಿಗೆ. ಅದು ನೋಡಿದೆ ಅದು ಹೊರ ಬಂದು ಎಷ್ಟು ಮಾತಾಡ್ತು, ಏನ್ ಸುದ್ದಿ, ಗಿಲ್ಲಿ ಹೊರಗೆ ಬರ್ತಾನ, ಗಿಲ್ಲಿ ಹೊರ ಬಂದು ಪಾರ್ಟಿ ಮಾಡೋದೇನು ಮಟ್ಟದೇನು ಅವ ಆಯ್ತಾ. ಮತ್ತ ಮಂದಿ ಕೇಳಿದ್ರೆ ಗಿಲ್ಲಿ ಸೋತೆ ಸೋಲ್ತಾನ, ಸೋತೆ ಬಿಟ್ಟಾನ. ಅವ ಗೆದ್ದನು ಅಂದ್ರೆ ಅವ್ನ ಕಾಲ್ ಕೆಳಗಿರ್ತೀನಿ ಅಂತ ಹೇಳಿ ಈಗ ಎಲ್ಲಿ ಹೋಗಿ ಕೂತಾನ ಏನ್ ಸುದ್ದಿ, ಯಾವ ಮೂಲೆ ಕೂತಾನ ಯಾರಿಗೆ ಗೊತ್ತ ಪುಣ್ಯಾತ್ಮ ಅಂತೇನ ಯಾಕ. ಅಲ್ಲ ಗೆದ್ದನು ಅಂದ್ರೆ ಅವ್ನ ಕಾಲ್ ಕೆಳಗಿರ್ತೀನಿ ಅಂದವ, ಮತ್ತೆ ಯಾಕಡೆ ಹೋಗ್ಯಾನ ಯಾಕಡೆ ಇಲ್ಲ, ಅವ ಗೆದ್ದದ್ದೇನು ಕಣ್ಣಿ ಕಂಡದ ಇಲ್ಲ ಯಾರಿಗೆ ಗೊತ್ತ ಅವನಿಗೆ. ಅಲ್ಲಲೇ ಅದೇನ್ ಕಾಲ್ಲಾರ್ದಂಗೆ ಇರ್ತದ ಹೇಳವ ಗೆದ್ದದ್ದು. ಅಲ್ಲ ಅವ ಗೆದ್ದ ಕಿಸಿದ್ರೆ ಕಪ್ ಹಿಡ್ಕೊಂಡಕ್ರ ಅಲ್ಲೇ ಮುಂದೆ ಕೂತಿದ್ನಲ್ಲ ದೇವಿನಂಗ, ಅವ್ನಿಗೆ ಕಾಣಂಗಿಲ್ಲ ಅಂತಿ. ಅಲ್ಲ ಅದೇ ಅವ ಗೆದ್ದದ್ ನೋಡೇ ಈಗ ಎಲ್ಲಿ ಹೋಗಿ ಕೂತಾನ ಏನ ಯಾರಿಗೆ ಗೊತ್ತ, ಈಗ ಬಂದ ಅವ್ನ ಕಾಲ್ ಕೆಳಗೆ ಕುಂದ್ರಬೇಕಿಲ್ಲ ಅಂತೀಯನ. ಏ ಆದ್ರೂ ಗಿಲ್ಲಿ ಯಾರಿಗೋ ಆಕೆ ರಾಶಿಕನ್ ಜೊತೆ ಮತ್ತೆ ಅಶ್ವಿನ್ ಜೊತೆ ಬಾ ಹೊಡೆದಾಡ್ದ ಬಿಡು. ಅವ ಇನ್ನೊಬ್ಬ ಯಾವ ಹೆಣ್ಮಕ್ಳ ಜೊತೆ ಕೂದ್ಲ ಬಿಟ್ಟಿದ್ದ ಏನ ಅಂತಿದ್ನಲ್ಲ ಅವ, ಏನೋ ಒಂದ್ ದೇವ್ರ ಹೆಸರು ಹೇಳ್ತಿದ್ನಲ್ಲ ಅವ. ಅವ ಯಾರವ ಬರಲ್ತಲ್ಲ ಯಾಕ ಬಾಯಾಗ. ಧ್ರುವ ಅಂತ, ಧ್ರುವ ಅಂತ ಅವ ಏನ್ರ ಅಂದ್ರೇನೆ ಜಗಳ ಮಾಡಿದಾನೆ, ಜೈ ಮಹಾಕಾಲ್ ಜೈ ಮಹಾಕಾಲ ನಾವು ಬರೇ. ಕಂಗ ಅನ್ಕೋತೇನೈತಿ. ಇದು ಅಲ್ಲಿ ಇನ್ನೊಂದು ಆ ಅಶ್ವಿನಿ ಗೊತ್ತಾ ಇವನು ಗೊತ್ತಾ ಇಬ್ಬರದು ಒಂದೇ ಇತ್ತು ನೋಡು. ಆ ಅಶ್ವಿನಿ ಇವನು ಬಿಟ್ಟು ಕೊಡ್ತಿಲ್ಲ, ಇವನ ಅಕ್ಕಿ ಇದು ಇವನೇನೋ ಅಕ್ಕಿ ಬಿಟ್ಟು ಕೊಡ್ತಿಲ್ಲ. ಇಬ್ರು ಕುಡ್ಕಿಸಿದ್ರೆ ಏನು ಬಾರಿ ಜೀವಕ್ಕೆ ಜೀವ ಇದ್ರಗಪ್ಪೆ ನಾವೇ ಗೆದ್ದಿತೀವಿ. ಸುದೀಪನ ಕೈಯಾಗ ಒಂದು ಕೈಯ ಧ್ರುವ ಅಂತಂದಿರ್ತದ, ಒಂದು ಕೈ ನಂದಿರ್ತಾನ ಲೆಕ್ಕದಾಗ ಆಕಿ ಅಶ್ವಿನಿ ವಿಚಾರ ಮಾಡಿದ್ಲು. ಅದೆಲ್ಲ ಉಲ್ಟಾ ಪಲ್ಟಾ ಆಯ್ತು ಒಳ್ಳೆ ಬಸಿ. ಅಯ್ಯ ಏನ್ ಯಾಕ ಮೊದಲಾದ್ರ ಆಕಿ ನಡಬರಕ ಫಸ್ಟ್ಗೆ ಧ್ರುವಂತರ ಜೊತೆ ಜಗಳ ಮಾಡ್ಕೋತಾನೆ ಬಂದಾಳ. ಆಕಿಂದ ಏನ್ ಆಕಿಂದ ಗೆಳತಿಯರ ಯಾಕಿ ಯಾವಕ್ಕೆ ಯಾವ ಇನ್ನೊಬ್ಬಕ್ಕಿ ಅದು ಹಡ್ಡ ಹಂಡ ಬಂಡ ಬಟ್ಟೆ ಹಾಕೊಂಡ್ ತಿರುಗುತ್ತಿತ್ತಲ್ಲ ಹೆಂಗ್ಸ ಆಕಿನ ಹೆಸರು ಏನು ವಾರ್ತಾ ಮಾಡ್ತಿತ್ತು ನೋಡ ಮೊದಲ. ಅದು ಹೆಂಗ್ಸ್ ಹೊರಗೆ ಹೋಯ್ತಲ್ಲ, ಅದು ಆಕಿ ಹೊರಗೆ ಹೋದ ಆಕಿ ಒಬ್ಬಾಕಿ ಹೊರಗೆ ಹೋದ್ಲು, ಇನ್ನೊಬ್ರು ಯಾರ ಜೀವಿದ್ರಲ್ಲ ಯಾಕೆ ಆಕಿ ಒಬ್ಬಾಕಿನೇನು ಅಯ್ಯ ಅಕ್ಕ, ಅಲ್ಲ ಮನ್ಯಾಗ ಅಟ್ಟು ಮಂದಿದ್ರು ಆಕಿ ಒಬ್ಬಾಕಿ ಜೊತೆನೆ ಜೀವಿದ್ರು. ಆಕಿ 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 ಇಬ್ರು ಕೂಡಿ ಏನು ಒಂದೇ ಅಗಲಾಗ ಉಂಡ ಅಕ್ಕ ತಂಗಿಯರ್ ಗಪ್ಪೆನೆ ಇದ್ರು ಅವರು. ಆಕಿ ಹೊರಗೆ ಹೋದ್ಗಾನೆ ಕಕ್ಕ ಬಿಕ್ಕಿ ಆಯ್ತಾರೆ ಹೆಣ್ಮಗಳು. ಹ್ಞೂ ಅಂತೇನು, ಆಕಿನ ಹೆಸರು ಏನೈತಿ ಬರಲ್ ತೋಡ ನೀನ್ ಯಾಕ ಬಾಯಾಗ? ಅಶ್ವಿನಿ ಜೊತೆ ಇದ್ದಕ್ಕೆ ಹೆಸರಂತೂ ನಮ್ಗೆ ನೆನಪಿಲ್ರಿ, ನಮ್ಮ ಬಾಯಾಗೂ ಬರವಲ್ತದ. ಆಕಿನ ಹೆಸರು ಏನಂತ ಹೇಳಿ ನಿಮ್ಗೆ ಗೊತ್ತಿತ್ತಂಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ಏ ಅಕ್ಕ, ಅಲ್ಲ ಇವ ಆಕಿನ ಹೆಸರು ತೊಗೊಂಡೇನು ಮತ್ತೆ ಬಿಡಕಡಿ. ಆಕಿನ ಹೆಸರು ತೊಗೊಂಡೇನು ಉಪ್ಪಿನಕಾಯಿ ಹಾಕಿ ನೆಕ್ಕದವನು. ಅದನ್ನ ಏನದ ಅದು ಅಶ್ವಿನಿ ಅಂತ ಇತ್ತು, ಬರೇ ಜಗಳ ಮಾಡ್ತಿತ್ತು, ಜಗಳ ಗಂಟೆ ಜಕ್ಕವ ಅಂತೇನ. ಅಲ್ಲ ಯಾಕ, ಆಕಿನ ಜೊತೆ ಇದ್ದಕ್ಕಿ ಅವಾಗ ನಡಬಳಕೆ ಹೊರ ಬಂದ್ರು. ಈಕೆ ಅಶ್ವಿನ್ ನೋಡ, ಪೂರ್ತಿ ಅದೇನು ಕಪ್ಪು ಕೊಡ್ತಾನ ಅಲ್ಲೇ ಒಳಗೆ ಇದ್ದಳು. ಅಲ್ಲ, ಇಟ್ಟಕ್ಕ ಅಶ್ವಿನಿಗೆ ಯಾರ ಓಟ್ ಹಾಕಿರ್ಬೇಕತ್ತೀನಿ ನಾನು. ನಮ್ಮ ಮನೆ ಒಳದಾಗಂತೂ ನಮ್ಮ ಗಂಡ ಮಕ್ಳು, ನಮ್ಮ ಹುಡುಗರು ಗಣಂ ಬೈತಿದ್ವು ಆಕಿಗೆ. ಯಾವ ಈಕಿಗೆ ಯಾರು ಓಟ್ ಹಾಕ್ತಾರ ತಿಕ್ಕಿ ಒಳಗಿಟ್ರ ಯಾರಿಗೆ ಗೊತ್ತಿವ? ಈಗ ಹೆಣ್ಮಗಳೇ ಬರಬ್ಬರಿ ಇಲ್ಲ, ಬರೇ ಜಗಳ ಮಾಡ್ತಾಳ. ಒಂದ್ಸತಿ ಹ್ಯಾಂಗಿರ್ತದ, ಒಂದ್ಸತಿ ಹಿಂಗಿರ್ತದ. ಆಯ್ತು, ಎಲ್ಲಾರು ಮಾತಾಡಿ ತಪ್ಪತ್ತ, ತಾ ಒಬ್ಬಾಕಿ ಮಾತಾಡಿ ಸರಿ ಅಂತಾಳ. ಈಕಿ ಎಟ್ ಸರಿ ಆಳಕಿ ನೋಡ್ಕೊಳಂಗಿಲ್ಲ ನೋಡೇವ ಅಂತ ಹೇಳ್ಸಿದ್ರ ನಮ್ಮ ಹುಡುಗ ಅದು ನೋಡ್ದಾಗ ಒಮ್ಮೆ ಏನದ ಆಕಿ ಬೈತಿದ್ದ. ಯಾರಿಗೆ ಗೊತ್ತವ ಹೆಂಗ್ ಒಳಗಿದ್ದಳ ಹೆಂಗಿಲ್ಲ ಯಾರಿಗೆ ಗೊತ್ತ. ಆದ್ರೂ ಗಿಲ್ಲಿಗಿ ಆಕಿಗಿ ಮನಗಂಡ ನಡೆಯ ಜಗಳ. ಗಿಲ್ಲಿ ಅಂತಿದ್ದಿದ್ರಿ ಅಲ್ಲ ಆಕಿಗೆ ಅವ. ಏ ಯಾಕತ್ತಂದ್ರ ಸೀದಾ ಯಾಕತ್ ಕೇಳ್ತಿದ್ದವ <laughs> ಅಂತ ಏನಂದ್ರೆ ಯಾಕ ಅದು ಏನೋ ಒಂದು ಎದಕ್ಕ ಕುಂದ್ರಿಸಿದ್ರಲ್ಲ ಯವ್ವ, ಆಕಿ ಗಪ್ಪ ಕೂತಿರಲ್ಲ, ಅದು ಏನೋ ಮನಸ್ಸಿನ್ಯಾಗ ಅಂಕಿ ಅನ್ಸ್ಕೊಂಡು ಎಟ್ಟ ನಿಮಿಷ ಕುಂದ್ರಬೇಕಂತಕರ ಗಿಲ್ಲಿ ಹೇಳ್ತೀನಿ ಕಲ್ಯಾಣ ಹೊಕ್ಕರಿ ಹಿಂಗ ಉರುಸ್ತಾಕಿಗೆ ಅಂದ್ರ ಬ್ಯಾಡ ಸುದ್ದಿ. ಎಷ್ಟು ಉರ್ಕೊಂಡು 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 ಮನುಷ್ಯನೇ ಕೆಂಪಾಗಿ ನೋಡಕಿ ಅಂತ ಬರೀ ಉರ್ಸಿದ್ದ ಗಿಲ್ಲಿ. ನಮಸ್ಕಾರ ಎಲ್ಲರಿಗೂ. ಕತೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಿಮ್ಮ ಅನಿಸಿಕೆನ ಕಮೆಂಟ್ನಾಗ ತಿಳಿಸ್ರಿ. ನೋಡ್ಬಿಟ್ಟು ಹಾಗೆ ಸುಮ್ಮ ಮಾಡಬೇಡ್ರಿ. ದಯವಿಟ್ಟು ಕೊನೆಯದಾಗ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಸಪೋರ್ಟ್ ಮಾಡಕತ್ತಿರೋರೆಲ್ಲರಿಗೂ ತುಂಬ ಧನ್ಯವಾದಗಳು ರೀ. ಸದಾ ನಿಮ್ಮ ಪ್ರೀತಿ ಆಶೀರ್ವಾದ ನಮ್ಮ ಚಾನಲ್ ಮೇಲೆ ಹಿಂಗೆ ಇರಲಿ ಅಂತ ಕೇಳ್ಕೊತೀವಿ. ನಮ್ದು ಇನ್ನೂ ಒಂದು ಚಾನಲ್ ಅದಂತ ಹೇಳಿದ್ನಲ್ರಿ, ಅಲ್ಲಿ ಹೋರಿ, ಅಲ್ಲಿ ಸಪೋರ್ಟ್ ಮಾಡಿರಿ. ಅಲ್ಲಿ ಕತಿ ಭಾಳ ಅಂದ್ರೆ ಭಾಳ ಚಂದ ಅದ. ಆ ಕತಿ ಲಿಂಕ್ ಏನದ ವಿಡಿಯೋ ತೆಳಗೆ ಕೊಟ್ಟಿರ್ತೀನಿ, ದಯವಿಟ್ಟು ಅಲ್ಲೂ ಹೋಗಿ ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ.